Adikanda ಅಧ್ಯಾಯ ಒಂದರಿಂದ ಐದರವರೆಗೆ ಬೈಬಲ್ ಕಥೆಯಾಗಿ. ಆದಿಕಾಲದಲ್ಲಿ ಎಲ್ಲವೂ ಶೂನ್ಯವಾಗಿತ್ತು. ಬೆಳಕು ಇರಲಿಲ್ಲ, ಜೀವವೂ ಇರಲಿಲ್ಲ. ಎಲ್ಲೆಡೆ ಮೌನ ಮಾತ್ರ ವ್ಯಾಪಿಸಿತ್ತು. ಅಂದು ದೇವರು ಹೇಳಿದರು, ಬೆಳಕು ಉಂಟಾಗಲಿ. ತಕ್ಷಣ ಅಂಧಕಾರವನ್ನು ಚೀರಿಕೊಂಡು ಬೆಳಕು ಉಂಟಾಯಿತು. ದೇವರು ನೀರನ್ನು ಬೇರ್ಪಡಿಸಿ ಮೇಲ್ಭಾಗದಲ್ಲಿ ಆಕಾಶವನ್ನು ನಿರ್ಮಿಸಿದರು. ಕೆಳಗೆ ಸಮುದ್ರಗಳು ವಿಸ್ತರಿಸಿದವು. ನೀರು ಹಿಂದೆ ಸರಿಯಿತು, ಭೂಮಿ ಕಾಣಿಸಿತು. ಹುಲ್ಲು, ಮರಗಳು, ಹೂಗಳು ಜೀವದಿಂದ ಅರಳಿದವು. ದೇವರು ಸೂರ್ಯ, ಚಂದ್ರ ಮತ್ತು ನಕ್ಷತ್ರಗಳನ್ನು ಸೃಷ್ಟಿಸಿದರು. ಕಾಲವನ್ನು ಗುರುತಿಸಲು ಆಕಾಶವನ್ನು ಅಲಂಕರಿಸಿದರು. ಸಮುದ್ರದಲ್ಲಿ ಮೀನುಗಳು, ಆಕಾಶದಲ್ಲಿ ಪಕ್ಷಿಗಳು, ಭೂಮಿಯಲ್ಲಿ ಪ್ರಾಣಿಗಳು ಜೀವದಿಂದ ಚಲಿಸಲಾರಂಭಿಸಿದವು. ದೇವರು ಮಣ್ಣಿನಿಂದ ಮಾನವನನ್ನು ಸೃಷ್ಟಿಸಿ ತನ್ನ ಉಸಿರನ್ನು ಅವನೊಳಗೆ ಊದಿದರು. ಆಗ ಆದಾಮನು ಜೀವಂತನಾದನು. ದೇವರು ಏದೇನ್ ತೋಟವನ್ನು ನಿರ್ಮಿಸಿದರು. ಅದು ಸೌಂದರ್ಯ ಮತ್ತು ಶಾಂತಿಯಿಂದ ತುಂಬಿತ್ತು. ಆದಾಮನು ನಿದ್ರಿಸುತ್ತಿದ್ದಾಗ ದೇವರು ಅವನಿಗೆ ಸಹಾಯಕಿಯಾಗಿ ಹವ್ವೆಯನ್ನು ಸೃಷ್ಟಿಸಿದರು. ಆದಾಮ ಮತ್ತು ಹವ್ವೆ ದೇವರ ಸನ್ನಿಧಿಯಲ್ಲಿ ಸಂತೋಷದಿಂದ ಬದುಕಿದರು. ಯಾವುದೇ ಭಯವಿಲ್ಲ, ಯಾವುದೇ ಕೊರತೆಯಿಲ್ಲ. ತೋಟದಲ್ಲಿ ಒಂದು ಸರ್ಪವು ಹವ್ವೆಯ ಬಳಿಗೆ ಬಂದು ದೇವರ ವಾಕ್ಯಗಳ ಬಗ್ಗೆ ಸಂಶಯ ಉಂಟುಮಾಡಿತು. ಹವ್ವೆ ಹಣ್ಣನ್ನು ತೆಗೆದುಕೊಂಡು ತಿಂದಳು. ಆದಾಮನು ತಿಂದನು. ಆಗ ಎಲ್ಲವೂ ಬದಲಾಯಿತು. ಅವರು ತಮ್ಮ ತಪ್ಪನ್ನು ಅರಿತು ಭಯಪಟ್ಟರು. ದೇವರಿಂದ ಅಡಗಿಕೊಂಡರು. ದೇವರು ಅವರನ್ನು ಏದೇನ್ ತೋಟದಿಂದ ಹೊರಗೆ ಕಳುಹಿಸಿದರು. ಪ್ರವೇಶದ್ವಾರದಲ್ಲಿ ಒಬ್ಬ ದೇವದೂತ ನಿಂತನು. ಆದಾಮ ಮತ್ತು ಹವ್ವೆಗೆ ಇಬ್ಬರು ಪುತ್ರರು ಜನಿಸಿದರು. ಕೇನ್ ರೈತನು, ಏಬೆಲ್ ಕುರಿಗಾಹಿಯಾಗಿದ್ದನು. ದೇವರು ಆಬೇಲನ ಅರ್ಪಣೆಯನ್ನು ಸ್ವೀಕರಿಸಿದರು. ಕೇನ್ನ ಹೃದಯ ಅಸೂಯೆಯಿಂದ ತುಂಬಿತು. ಅಸೂಯೆ ಕೋಪವಾಗಿ ಮಾರ್ಪಟ್ಟಿತು. ಕೇನ್ ತನ್ನ ಸಹೋದರ ಆಬೇಲನನ್ನು ಹತ್ಯೆ ಮಾಡಿದನು. ಕೇನ್ ಒಂಟಿಯಾಗಿ ದೇಶವನ್ನು ಬಿಟ್ಟು ಹೊರಟನು. ಅವನ ಮನಸ್ಸು ಭಾರದಿಂದ ತುಂಬಿತು. ಕಾಲ ಕಳೆದಿತು. ತಲೆಮಾರುಗಳು ಹೆಚ್ಚಾದವು. ಮಾನವರು ಭೂಮಿಯನ್ನು ತುಂಬಿದರು. ಆದಾಮನು ತನ್ನ ಸಂತಾನವನ್ನು ನೋಡುತ್ತಾ ದೀರ್ಘಜೀವನದ ಅಂತ್ಯವನ್ನು ತಲುಪಿದನು. ಮಾನವನು ಬಿದ್ದರೂ ದೇವರ ಯೋಜನೆ ಮುಂದುವರೆದಿತು. ಆಶೆ ಇನ್ನೂ ಜೀವಂತವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.